ರೈತರ ಬದುಕು ಹಸನಾಗಬೇಕು ಹಾಗೂ ಕಾರ್ಮಿಕರ ಮತ್ತು ಎಲ್ಲ ಒಂದು ಗ್ಯಾಂಗಿನ ಬದುಕು ಹಸನಾಗಬೇಕು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಾವು ತಾಲೂಕು ಆಡಳಿತ ಕಚೇರಿಗೆ ಮುತ್ತಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ಇವತ್ತು ಬಹಳ ಗಂಭೀರವಾಗಿರ್ತಕ್ಕಂಥ ಪರಿಸ್ಥಿತಿ. ರೈತರ ಬಗ್ಗೆ ಘರ್ಷಣೆಯಾಗಿ ರೈತರು ನಷ್ಟವನ್ನು ಅನುಭವಿಸಬಾರದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಬಹಳ ತಾಳ್ಮೆಯಿಂದ ತೆಗೆದುಕೊಂಡಿದ್ದೇವೆ. ಆದರೆ ನಾವು ಕಾನೂನು ಸುವ್ಯವಸ್ಥೆ ಹದಗೆಡಬಾರದು.
ನಾವು ಶಿಸ್ತುಬದ್ಧವಾಗಿ ನಾವು ಹೋರಾಟ ಮಾಡಿದ್ವಿ ಅಂದ್ರೆ, ಆ ಹೋರಾಟಕ್ಕೆ ಒಂದು ಯಶಸ್ವಿ ಸಿಗ್ಬೇಕಾತಂದ್ರ ನಮ್ಮ ತಾಳ್ಮೆ ಬೇಕು ಮೊದಲು. ಬಹುಶಃ ನಮ್ಮ ಮುಧೋಳ ತಾಲೂಕ ಎಷ್ಟು ಗ್ಯಾಂಗಿಯರ್ ಹೊಂದೈತಿ, ಅಷ್ಟೇ ಸುಖ್ಯಾಂಗಿಯನ್ನ ಬರ್ಲಾಕತೈತಿ. ಅದು ಎಷ್ಟು ಮಂದಿ ಸಲುವಾಗಿಯಪ್ಪ ಅಂತಂದ್ರ, ಕೇವಲ ಬೆರಳೆಣಿಕೆ ಅಷ್ಟು ಜನರಿಂದ ನಮ್ಮ ಮುಧೋಳ ತಾಲೂಕಿನ ಹೆಸರು ಕೆಡಾಕ್ತದೆ. ಬಹುಶಃ ನಾ ಈ ಇವತ್ತಿನ ಸ್ಥಿತಿ ಮಾತಾಡುದಿಲ್ಲ. 2020-21ರಂದು ಸ್ಟ್ರೈಕ್ ಮಾಡಿದ್ವು ನಿರಂತರವಾಗಿ 53 ದಿವಸ. ಈ 62 ರೂಪಾಯಿಗಾಗಿ ಹೋರಾಟ ಮಾಡುವಾಗ ಫ್ಯಾಕ್ಟರಿ ಅವ್ರು ಕೊಡ್ತೀವಿ ಅಂತ ಹೇಳಿ ನಮಗೆ ಅವಾಗ ಸರ್ದಾರ್ ಸಭೆಯವರು ಮಾಡಿದಾಗ ಎಲ್ಲರೂ ಒಪ್ಕೊಂಡಿದ್ರು, ಫ್ಯಾಕ್ಟರಿಯವರು ಒಪ್ಕೊಂಡಿದ್ದೀವಿ, ಒಪ್ಕೊಂಡಿದ್ರು, ರೈತರು ಒಪ್ಕೊಂಡಿದ್ರು. ಆದ್ರೆ ಕಾರಣಾಂತರಗಳಿಂದ ಏನಾಯ್ತಪ್ಪ ಅಂತಂದ್ರೆ, ಫ್ಯಾಕ್ಟರಿ ಒಳಗೆ ದಾಂಧಲಿ ಮಾಡೋದ್ರಿಂದ ಅವ್ರ ಮಾತು ತಪ್ಪಿದ್ರಂತ ಅವ್ರ ಮೇಲೆ ಆರೋಪ ಮಾಡಿದ. ಆ ತಪ್ಪು ಯಾರಿತ್ತು ಅಂದ್ರ ನಮ್ಮ ರೈತರು. ದಯವಿಟ್ಟು ಏನಾಗತ್ತೈತಪ್ಪ ಅಂತಂದ್ರ, ರೈತ ಸಂಘದವ್ರ ವಿರುದ್ಧ ಮಾತಾಡಿದ್ರೆ ಆಗಂಗಿಲ್ಲ. ರೈತರು ಇವ್ರು ರೈತರಲ್ಲ, 2400 ಗ್ಯಾಂಗ್ ಮಾಡಿ ಗ್ಯಾಂಗಿಗೆ 15-20 ಲಕ್ಷ ಕೊಟ್ಟ ರೈತರಲ್ಲ. ಮೊನ್ನೆ ಮೊನ್ನೆ ಈಗ 4 ಮೇಲೆ ಫ್ಯಾಕ್ಟರಿ ಒಳಗೆ ಹೋಗಿ ಟ್ರ್ಯಾಕ್ಟರ್ ಉಳಿಸೋದು, ಟ್ರ್ಯಾಕ್ಟರ್ ಹಾನಿ ಮಾಡೋದು ಅವ್ರು ರೈತರಲ್ಲ.
ಈ ರಕ್ಷಣೆ ಸಂಬಂಧಪಟ್ಟಂತೆ ನಾನು SP sir ಜೊತೆ ಡಿಸ್ಕಸ್ ಮಾಡ್ತೀನಿ. ಡಿಸ್ಕಸ್ ಮಾಡಿ ನಿಮ್ಮ ಲೀಡರ್ಸ್ ಏನಾದ್ರಲ್ಲ ಅವ್ರ ಗಮನಕ್ಕೆ ತಗೊಂಡ್ಬರ್ತೀನಿ.
ನಾವು ಹೆಚ್ಚು ಎಲ್ಲರೂ, ಹೌದಾ? ಅವ್ರು ನಾವು ಬಿಲ್ ಕೊಡ್ಬೇಕು ಹೇಳಿಲ್ಲ.
ನೀವೆಲ್ಲ ಅಟ್ಟು ಅಟ್ಟು ಫ್ಯಾಕ್ಟ್ರಿ ಗುತ್ತಿಗೆ ಹಿಡಿದಿಲ್ಲ. ಅಟ್ಟು ಫ್ಯಾಕ್ಟ್ರಿ ಗುತ್ತಿಗೆ ಹಿಡಿದಿಲ್ಲ ನೀವು. ಗುತ್ತಿಗೆ ಹಿಡಿದಿಲ್ಲ ಅಂದ್ರೆ ಯಾಕ್ರಿ? ಗುತ್ತಿಗೆ ಹಿಡಿದಿಲ್ಲ ಅಂದ್ರ ಫಸ್ಟ್ ಸುಬ್ರಹ್ಮಣ್ಯ ಫ್ಯಾಕ್ಟ್ರಿ ಬಿಲ್ ಕೊಡ್ರಿ, ಆಮೇಲೆ ಬಾಳೆಹಣ್ಣು ಕೊಡಿಸ್ರಿ, ಆ ಜಮೀನು ಕೊಡಿಸ್ರಿ, ಅದೆಲ್ಲ ಕೊಡಿಸಿ ಬರ್ರಿ. ರಾಮ್ ಫ್ಯಾಕ್ಟ್ರಿ ಮಣ್ಣ ಮಾಡ್ಯಾರ್ರಿ, ಮಣ್ಣ ಮಣ್ಣ ಆಗೈತದ. ಈಗ ಇರೋರಿ ಅವ್ರ ಫ್ಯಾಕ್ಟ್ರಿ 1 ರೂಪಾಯಿ ಇಲ್ಲ ಮಾಡ್ಕೊಂಡ್ ಬರ್ರಿ. ನಮ್ಮ ನಿರಾಣಿ ಫ್ಯಾಕ್ಟ್ರಿ ಬಿಲ್ ಕೊಡೋ ಜವಾಬ್ದಾರಿ ನಾವು. ಹೌದಾ? ಅದಕ್ಕಾಗಿ ಸಹಿತ ನಮ್ಮ ಫ್ಯಾಕ್ಟ್ರಿ ನಾವು ಕಟ್ಬೇಕು, ನಾವು ಬಿಲ್ ಕೇಳ್ತೀವಿ. ಇದು ಬೇಡ.
ತಹಸೀಲ್ದಾರ್ ಸರ್ ನಮಗೆ ಏನು ಉತ್ತರ ಕೊಡ್ತಾರೆ ಕೊಡ್ಲಿ. ಅವ್ರು ಹೆಂಗ ಕೂತು ಸ್ಟ್ರೈಕ್ ಮಾಡ್ತಾರೆ, ಸಂಜೆ ಮುಂದೆ ಮನೆಗೆ ಹೋಗ್ತಾರಲ್ಲ, ನಾವು ನಮ್ಮ ಮನೆಗೆ ಹೋಗ್ಬೇಕಾಗತ್ತೆ. ನಾವು ನಮ್ಮ ಮನೆಗೆ ಹೋಗ್ಬೇಕಪ್ಪ ಅಂದ್ರೆ ನಮ್ಮ ಅಪ್ಪ ನಮ್ಮ ಅವ್ರು ಬರ್ಬೇಕಾರೆ. ಅದಕ್ಕೆ ರೈತರು ನೀವು ಹೊಲ ಮನೆ ಜಮೀನು ಇದ್ದವರು, ನಾವು ಇರೋ ಫ್ಯಾಕ್ಟ್ರಿ ಮೇಲೆ ಅವಲಂಬನೆ ಇಟ್ಕೊಂಡಿದ್ದವರು. ನಾವು ಈ ಫ್ಯಾಕ್ಟ್ರಿ ಒಳಗೆ ದುಡ್ಡು ತಿನ್ಲಿಲ್ಲ ಅಂತ ನಮ್ಮ ಹೊಟ್ಟೆ ತುಂಬಂಗಿಲ್ಲ ಹೇಳಿದ್ರ. ಅದಕ್ಕೆ ತಹಸೀಲ್ದಾರ್ ಸಾಹೇಬ್ರ, ನೀವು ಏನ್ ಹೇಳ್ತೀರಿ ಹೇಳ್ರಿ. ನಾವೆಲ್ಲ ರಾತ್ರಿ 10ಕ್ಕೆ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡ್ತೇವೆ. ಮಂದಿಗತೆ ಏನ್ರ ನಮ್ಮ ಪ್ರಾಪರ್ಟಿ ಒಳಗೆ ಬಂದ್ರೆ ಕಬ್ಬಿನ ಗಾಡಿ ಉಳ್ಸುದು, ಟೈರ್ ಕೊರೆಸುದು, ಕಾಲೇಜಿಗೆ ಮಾಡಿದ್ರೆ ನಮಗೂ ಗುಂಡಾಗಿರಿ ಮಾಡಕ್ ಬರ್ತೈತೆ. ನಾವು ಗುಂಡಾಗಿರಿ ಮಾಡ್ತೇವೆ, ಬಿಡಂಗಿಲ್ಲ. ಬಂದ್ರಪ್ಪ ಅಂದ್ರ ಕೈ ಕೈತೇವೆ, ಯಾವ ಬರ್ತಾರೆ ಬರ್ರಿ. ಬಿಡುಗಡೆ ಬಂದ್ರಪ್ಪ ಅಂದ್ರೆ ತಹಸೀಲ್ದಾರ್ ಸಾಹೇಬ್ರು ಹೇಳ್ಬೇಕು ಅವ್ರಿಗೆ, ರೈತರಿಗೆ ಮನವಿ ಮಾಡ್ಕೋಬೇಕು, ನಮಗೂ ಮನವಿ ಮಾಡಿ ನಾನು ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿ ಕೊಡ್ಬೇಕು ಅನ್ನುವಂತ ಮನವಿ ಮಾಡಕ್ ಬಂದೆವು. ನಾವು ಬಹಳ ಸನ್ಮಾನದಿಂದ ನಮ್ಮ ಫ್ಯಾಕ್ಟ್ರಿ ಬಗ್ಗೆ ಮುಧೋಳ್ ತಹಸೀಲ್ದಾರ್ ಮಾಡಿ ಬಂದೆವು. ಅದಕ್ಕೆ ರೈತರು ಬಹಳ ಸಮಾಧಾನದಿಂದ, ನಾವು ರೈತರ, ಅವ್ರು ಏನಲ್ಲಿ ಕೂತು ಸ್ಟ್ರೈಕ್ ಮಾಡಕತ್ತಾರ, ಆ ರೈತರ ಟ್ಯಾಕ್ಸ್ ಏನಾದ್ರು ಹೊಲ ಇಲ್ಲ.
ಕಾರ್ಮಿಕರು ಹಾಗೂ ಸಿಬ್ಬಂದಿ ವರ್ಗದವರು, ತಮ್ಮೆಲ್ಲರಿಗೂ ನನ್ನ ಶರಣ ಶರಣಾರ್ಥಿಗಳು. ಈ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಇಲ್ಲಿ ಆಗಮಿಸಿದ್ದಂತ ಕಾರಣ ಏನಪ್ಪಾ ಅಂತಂದ್ರ, ರಾಜ್ಯದಲ್ಲಿ ಸುಮಾರು ಕಾರ್ಖಾನೆಗಳು ಚಾಲು ಅದಾವ. ಆದ್ರ ನಿರಾಣಿ ಸಕ್ಕರೆ ಕಾರ್ಖಾನೆ ಮಾತ್ರ ಬಂದಿದೆ. ಯಾಕೆ ಬಂದಿದೆ ಅಂತಂದ್ರ, ಈ ಮೂರು ಕಾಸಿನ ರಾಜಕಾರಣ ಮಾಡ್ತಕ್ಕಂಥವ್ರು ಅಯೋಗ್ಯರು ಈ ಫ್ಯಾಕ್ಟ್ರಿಗೆ ಕಬ್ಬು ತರ್ತಕ್ಕಂಥ ರೈತರಿಗೆ ಒಂಥರ ಭಯ ಸೃಷ್ಟಿ ಮಾಡ್ತಾ ಇದಾರ. ಆದ್ರ ನಾವು ಯಾರೂ ಒಂದು ವಿಳೆದೆಲೆ ಕೊಟ್ಟಿಲ್ಲ, ನಮ್ದೆಲ್ಲ ಕೊಟ್ಟಿಲ್ಲ, ನೀವು ಬರ್ರಿ ತೋರಿಸ್ಬೇಕಂತ ಹೇಳಿ ಯಾರು ಕೇಳಿಲ್ಲ ಅನ್ನೋ. ಆದ್ರ ಕೆಲವು ಜನರಿಗೆ, ಕೆಲವೇ ಕೆಲವು ಜನರಿಗೆ ಅವ್ರಿಗೆ.
ಎಲ್ಲ ಕಾರ್ಮಿಕರೇ ಹಾಗೂ ಟ್ರ್ಯಾಕ್ಟರ್ಗಳ ಮಾಲೀಕರೇ, ಈಗ ಬಹುಶಃ ಸುಮಾರು ಫ್ಯಾಕ್ಟರಿಗಳೆಲ್ಲ ಪ್ರಾರಂಭ ಆಗಿದ್ದಾವೆ. ಈಗ ನಿಮ್ಮ ಮನವಿ ಏನಂದ್ರೆ, ಮುಧೋಳದಲ್ಲಿ ಇರ್ತಕ್ಕಂಥ ನಿರಾಣಿ ಶುಗರ್ಸ್ ಕೂಡ ಪ್ರಾರಂಭ ಆಗಬೇಕು. ನಿಮ್ಮ ತೊಂದರೆಗಳು ಅರ್ಥ ಆಗುತ್ತೆ. ನೀವೆಲ್ಲ ಎಷ್ಟೋ ಲಕ್ಷ ಕೊಟ್ಟು ಬ್ಯಾಂಕ್ ತಂದಿರ್ತೀರಿ, ಮೊದಲೆಲ್ಲ ಅಗ್ರಿಮೆಂಟ್ ಮಾಡ್ಕೊಂಡಿರ್ತೀರಿ. ಸೊ ನಿಮಗೆ ಯಾವುದೇ ರೀತಿ ತೊಂದರೆ ಆಗದಂತೆ ನಾನು ನಿಮ್ಮ ಮನವಿಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ತಲುಪಿಸುವಂತ ನನ್ನ ಪ್ರಾಮಾಣಿಕ ಕೆಲಸವನ್ನು ನಾನು ಮಾಡ್ತೀನಿ. ಸೊ ನಾವು ದಯವಿಟ್ಟು ಈ ನಿಮ್ಮ ಏನು ಮುಷ್ಕರ ಇದೆ ಇಲ್ಲಿಗೆ ಕೈ ಬಿಡ್ರಿ. ಆದಷ್ಟು ಬೇಗ ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಸರ್ಕಾರಕ್ಕೆ ನಿಮಗೇನು ಮನವಿ ಇದೆ ಅದು ತಲುಪಿಸೋದ್ರ ಮುಖಾಂತರ ಅಲ್ಲ, ಮಾನ್ಯ ಜಿಲ್ಲಾ ಸಚಿವರಿಗೂ ಆಯ್ತು, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಆಯ್ತು, ಸಕ್ಕರೆ ಸಚಿವರಿಗೆ ಆಯ್ತು, ಅವರಿಗೆ ಕೂಡ ಈ ವಿಷಯ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಗಮನ ತರಲಿಕ್ಕೆ ಹೇಳ್ತೀನಿ. ಸೊ ನಾವು ದಯವಿಟ್ಟು ಈ ಮುಷ್ಕರನ ಇಲ್ಲಿ ಕೈ ಬಿಡ್ಬೇಕಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ನಮಸ್ಕಾರ.
ಈ ಗಾಡಿಗೆ ರಕ್ಷಣೆ ಕೊಡೋದ್ರ ಬದಲು ನಿಮಗೆ ಹೇಳ್ತಾನೆ, ಪ್ರೈವೇಟ್ ಫ್ಯಾಕ್ಟ್ರಿ ಪ್ರೈವೇಟ್ ಇರೋದ್ರಿಂದ ಪೊಲೀಸ್ ಫೋರ್ಸ್ ನಿಮ್ಗೆ ಎಷ್ಟು ಬೇಕಂತ ಹೇಳಿ ಅದನ್ನ ಲಿಸ್ಟ್ ಮಾಡಿ, ಇಷ್ಟು ಫೋರ್ಸ್ ನಮ್ಗೆ ಬೇಕು, IRB, TR, ಇಷ್ಟು ಮ್ಯಾನ್ ಆಫೀಸರ್ ಬೇಕಂತ ಹೇಳಿ ನೀವು SP ಸಾಹೇಬ್ರಿಗೆ ಅದ್ರ ಫೀಸ್ ಕಟ್ಟಿದ್ರೆ ಎಷ್ಟು ದಿವಸದ ಮಟ್ಟಿಗೆ ಪ್ರೊಟೆಕ್ಷನ್ ಬೇಕಂತ ಕೇಳಿದ್ರೆ ಫೀಸ್ ಕಟ್ಟಿದ್ರೆ ನಾವು ಪ್ರೊಟೆಕ್ಷನ್ ಕೊಡ್ತೀವಿ.
ಹಲೋ, ಈಗ ನಾವು ಸಾಹೇಬರು, ಈಗ ಸಾಹೇಬರು ಅವರು ಕಾರ್ಖಾನೆ ಅವ್ರು ಪೇ ಕಟ್ರಿ ಅಂತ ಹೇಳಾರ. ನಾವು ರೈತರಂದ್ರೆ ಪೇ ಕಟ್ಟಕ್ಕಾಗಲ್ಲ. ನಾವು ರೈತರು ಪೇ ಕಟ್ಟೋದು ನಮ್ದೇನಿಲ್ಲ. ನಾವು ಕಬ್ಬು ಒಯ್ಯೋರಷ್ಟ. ನೀವು ಏನ್ ಮಾಡ್ತೀರೋ ಗೊತ್ತಿಲ್ಲ. ಸಾಹೇಬ್ರ, ನಿಮ್ಗೆ ಹೇಳ್ತೀವಿ, ನೀವು ಭದ್ರತೆ ಕೊಡುವಾಗಿದ್ರ ಈಗ ಹೇಳ್ರಿ, ಇಲ್ಲ ಅಂದ್ರೆ ಈಗ ಹೇಳ್ರಿ. ನಾವ್ ಯಾವ ಪೇನು ತುಂಬ ನಾವೇನು ತುಂಬ ಇಲ್ಲ. ದಯಮಾಡಿ ತಪ್ಪು ತಗೋಬೇಡ್ರಿ. ನಾವು ರೈತರ, ಕಬ್ಬ ನಮ್ಮದು, ಟ್ರ್ಯಾಕ್ಟರ್ ನಮ್ದು, ಟ್ರ್ಯಾಕ್ಟರ್ ಮಾಲಕಂದ್ರ ಮಾಲಕನ ಮನೆಗೆ ಭದ್ರತೆ ಏನಾದ್ರು ಬೇಕಾದ್ರ ಅವ್ರು ಏನಾದ್ರು ತೊಂದ್ರೆ. ಆದ್ರ ರೈತರ ಕಬ್ಬು ತರಕ ಏನಾರ ನೀವು ಯಾವ ಪೀ ತುಂಬಾದ್ರು ಯಾವ ಮಾಲಕನ ಕೈ ತುಂಬಿಸಾಗಲ್ಲ ಹೇಳಿ. ಅದಕ್ಕೆ ದಯಮಾಡಿ ಸಾಹೇಬ್ರೆ, ನಾ ಹೇಳು, ನೀವು ತಿಳ್ಕೊರಿ, ನಾವ್ ಯಾವ್ದಾರ ಪೀ ತುಂಬಿ ಯಾವ ಪೊಲೀಸ್ ಪ್ರೊಟೆಕ್ಷನ್ ಗಾಡಿ ತಗೊಂಬ ಅಂತ ಹೊಡೆಯೋದಲ್ಲ. ಇವರು ರೈತರನ್ನ ಬೆಂಕಿ ಹಚ್ಚುವಂತದ್ದೆಲ್ಲ ಮಾಡಬೇಡಿ. ಸರ್ಕಾರ ಇದಕ್ಕೆ ಮಧ್ಯಸ್ಥಿಕೆ ವಹಿಸಿದ ಅಷ್ಟೇ ನಾವು ಗೊತ್ತಿತ್ತು. ಇರದೇ ಮತ್ತೆ ಇದರ ಪರಿಣಾಮ ಬೇರೆ ಆಗೈತೆ ಅಂತ ಏನ್ ಹೇಳ್ಬಿಡ್ತಾನೆ.
ಹೈಕೋರ್ಟ್ ಡೈರೆಕ್ಷನ್ ತಮಗೂ ಗೊತ್ತೈತೆ ಸಾಹೇಬ್ರೆ, ತಮಗೂ ಗೊತ್ತೈತೆ. ಯಾಕಂದ್ರೆ ಪಿಟಿಷನರ್ ಐಲಮಂಗಲ ಅದು ಇಡೀ ಫಾರ್ಮರ್ ಜುಡಿಷಿಯಲ್ ಬಾಗಲಕೋಟೆ ಡಿಸ್ಟ್ರಿಕ್ಟ್ ಅಂತ ಐತೆ. ಯಾರು ರೈತರ ಹತ್ರ ಕೊಡಕ್ ಬರಂಗಿಲ್ಲ, ನಾವು ಕಟ್ಟಾಕ ಆದ್ರೆ ನಮ್ಮ ತೆಗೆದಿದ್ದೆವು. ಹೈಕೋರ್ಟ್ ಡೈರೆಕ್ಷನ್ SP ಅವ್ರಿಗೆ ಐತಿ, DC ಅವ್ರಿಗೆ ಐತಿ, ತಮಗೂ ಒಂದು ಲೆಟರ್ ಬಂದೈತೆ. ಏನ್ ಈಗ ನಡೆದಿಲ್ಲ ಹೈಕೋರ್ಟ್.
ದಯವಿಟ್ಟು ದಯವಿಟ್ಟು ರೈತನ ಉಳಿಸ್ಕೊಡ್ರಿ ಅಂತಕ್ಕಂಥ ಕಳಕಳಿ ಹೇಳ್ತೀನಿ. ಆ ಮತ್ತೆ ಇನ್ನೊಂದು ಏನಂದ್ರ.
ಹಲೋ ಸರ್, ನಿಮಗ ಹಾಕಿತ್ತಂದ್ರ ಅಟ್ಟ ನೀವು ಒಪ್ಪರಿ. ಎಲ್ಲಿಗ ನಿಮ್ ಮೇಲಾಧಿಕಾರ ಕಳ್ಸ್ರಿ, ನಾವ್ ಎಲ್ಲಿ ಕುಂದ್ರವ್ರು. ನಿಮ್ ಜಿಲ್ಲಾ ಆಡಳಿತ ಕಳ್ಸ್ರಿ, ನಾವ್ ಎಲ್ಲಿ ಕುಂದ್ರವ್ರು.